ಆಡಳಿತ ಪಕ್ಷಗಳು ಏನು ಬೆಲೆ ಏರಿಕೆ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ಏರಿಕೆ ಆಗಿರ್ಬೋದು, ಇವು ಒಂದು ಸಾರ್ವಜನಿಕರ ಮೇಲೆ ಒಂದು ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ತಮ್ಮ ಇಲೆಕ್ಷನ್ ತಮ್ಮ ತೆವಲಿಗಾಗಿ ಸರ್ಕಾರಕ್ಕೆ ಸಾರ್ವಜನಿಕರಿಗೆ ದುಡ್ಡು ಕೊಟ್ಟು ಆಯ್ಕೆ ಆಗೋದು, ಆಯ್ಕೆ ಬಂದ ತಕ್ಷಣ ಬೆಲೆಯನ್ನು ಏರಿಕೆ ಮಾಡೋದು. ಈ ಬೆಲೆ ಏರಿಕೆಯನ್ನು ಮಾಡೋದು ಎಷ್ಟೊಂದು ಸೂಕ್ತ ಅನ್ನೋದನ್ನು ತಾವೇ ಕಂಡುಕೊಳ್ಬೇಕು. ಸಾರ್ವಜನಿಕರು ಇವತ್ತಿನ ದಿನಮಾನದಲ್ಲಿ ಬದುಕೋದೇ ಕಷ್ಟ ಆಗಿದೆ. ಮಳೆ ಇಲ್ಲ, ಬೆಳೆ ಇಲ್ಲ, ಮುಂಗಾರಿ ಅಂತೂ ನಾಶವಾಗಿ ಹೋಯಿತು. ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಮಳೆ ಆಗದ ಕಾರಣ ಬೆಳೆಯನ್ನು ಬೀಜವನ್ನು ಹಾಕಲಿಕ್ಕೆ ಅವರಿಗೆ ಸೌಡಿಲ್ಲ. ಅಂಥ ಪ್ರಸಂಗದಲ್ಲಿ ಇಂಥ ನಮ್ಮ ರಾಜ್ಯ ಸರ್ಕಾರಗಳು ವಸೂಲಿ ಮಾಡೋ ದಂಧೆಗೆ ಇಳಿದು ಬಿಟ್ಟಿದ್ದಾರೆ. 5 ಗ್ಯಾರಂಟಿಗಳನ್ನು ತಮ್ಮ ಹಣವನ್ನು ಕ್ರೋಢೀಕರಣ ಮಾಡುವ ಸಲುವಾಗಿ ಪೊಲೀಸರು ಒಂದು ಕಡೆ ಎಲ್ಲ ಸರ್ಕಲ್ ಸರ್ಕಲ್ಗಳಲ್ಲಿ ನಿಂತು ಅವರು ವಸೂಲಿ ಮಾಡೋದು ಹಾಗೂ ಪೆಟ್ರೋಲ್ ಡೀಸೆಲ್ ನಾವು ಮೂಲಭೂತ ಸೌಕರ್ಯದ ಬೆಳೆಗಳು ಏನದಾವು, ನಾವು ದಿನಸಿ ಕಾಳುಗಳು ಏನದಾವೆ, ಸಿಕ್ಕಾಪಟ್ಟೆ ಅವನ್ನ ತುಟ್ಟಿ ಮಾಡಿ ಒಂದು ಸಾರ್ವಜನಿಕರಿಗೆ ಬದುಕದಂಥ ದುಸ್ತರ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ತಮ್ಮ ತಮ್ಮ ತಿಕ್ಕಾಟದಲ್ಲಿ ಸಾರ್ವಜನಿಕರನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಆದ ಕಾರಣ ದಯವಿಟ್ಟು ಈ ಪೆಟ್ರೋಲ್ ಡೀಸೆಲ್ ಇದರ ರೇಟನ್ನು ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ರಾಜ್ಯಾದ್ಯಂತ ಖಂಡಿಸ್ತಾ ಇದ್ದೇವೆ. ಎಲ್ಲ ಜಿಲ್ಲೆಗಳಲ್ಲಿ ಹಾಗೂ ರಾಜ್ಯದಲ್ಲಿಯೂ ಕೂಡ ನಮ್ಮ ರಾಜ್ಯ ಸಮಿತಿಯವರು ಕೂಡ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತಿನ ದಿವಸ ಅಲ್ಲಿಯೂ ಮನವಿ ಕೊಡ್ತಾ ಇದ್ದಾರೆ. ಆದ ಕಾರಣ ದಯವಿಟ್ಟು ಸಾರ್ವಜನಿಕರ ಮೇಲೆ ತೊಂದರೆ ಮಾಡ್ತಕ್ಕಂಥ ವಸೂಲಿ ದಂಧೆಗಳನ್ನ ಕೈ ಬಿಡಬೇಕು. ಏನು ಹೆಲ್ಮೆಟು, ಲೈಸೆನ್ಸು ಇವನ್ನೆಲ್ಲ ಕಡ್ಡಾಯವಾಗಿ ಮಾಡಿ ನಮಗೇನು ತೊಂದರೆ ಇಲ್ಲ. ಸಾರ್ವಜನಿಕರಿಗೆ ಅವರಿಗೆ ಅಪಘಾತ ಆದರೆ ಅವರಿಗೆ ಪೆಟ್ಟು ಹತ್ತದೆ. ಇಂಥ ರಿಸ್ಟ್ರಿಕ್ಷನ್ಗಳಿಗೆ ನಾವು ವಿರೋಧ ಮಾಡಲ್ಲ. ಆದರೆ ತಮ್ಮ ರಿಸಿಟ್ ಏನಿದೆಯಲ್ಲ, ಅದಕ್ಕೆ ಒಂದು ಮುದ್ರೆ ಇಲ್ಲ, ಅದಕ್ಕೆ ಸೀರಿಯಲ್ ನಂಬರ್ ಇಲ್ಲ, ಅದಕ್ಕೂ ಸರಿಯಾದಂಥ ಡೇಟ್ ಇಲ್ಲ. ಡೇಟ್ ಇಲ್ಲದಂಥ ರಿಸೀಟನ್ನು ಕೋರ್ಟಿಗೆ ಹಣವನ್ನು ವಸೂಲಿ ಮಾಡಿದಂಥ ತೆಗೆದುಕೊಂಡು ಕೋರ್ಟ್ಗೆ ಯಾವ ಥರ ನೀವು ಸಬ್ಮಿಟ್ ಮಾಡ್ತೀರಿ ಅನ್ನೋದು ನಮಗೆ ಗೊಂದಲಕ್ಕೀಡಾಗಿದೆ. ಆದ ಕಾರಣ ದಯವಿಟ್ಟು ಪೊಲೀಸ್ ಸಿಬ್ಬಂದಿಯವರು ತಾವು ಏನು ಮಾಡ್ತಾ ಇದ್ದೀರಿ ಅನ್ನೋದನ್ನು ತಾವು ವಿಚಾರ ಮಾಡಬೇಕು.
ಅದನ್ನು ಬೇರೆ ಥರ ವಸೂಲಿಗೆ ಎಳೆದದ್ದಾದರೆ ನಾವು ಬಿಡೋದಿಲ್ಲ, ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಒಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ BG Kumbar ಅಂತ. ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಜಿಲ್ಲಾ ಕಮಿಟಿಯವರು, ತಾಲೂಕಾ ಕಮಿಟಿಯವರು, ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಹಾಜರಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.